ಅನ್ಸುತ್ತಾ ಸರ್? ಹೊಸ ಡೈರೆಕ್ಷನ್ ಅನ್ಸುತ್ತಾ? ಏನು ಹೊಸ ಆ್ಯಕ್ಟಿಂಗ್ ಅನ್ಸುತ್ತಾ? ಸಖತ್ತಾಗಿ ಮಾಡಿದ್ದಾರೆ ನಿಜವಾಗ್ಲೂ. ನಂಗಂತೂ ತುಂಬ ಇಷ್ಟ ಆಗೋಯ್ತು. ಅವ್ರು ಮಾಡಿದ್ದಾರೆ. ಇನ್ನೇನಿದ್ರು ನಮ್ಮ ನಮ್ಮ ನಿಮ್ಮ ಕೆಲಸ ಜನರಿಗೆ ತಲುಪಿಸ್ಬೇಕಷ್ಟೇ. ಅಂದರೆ ಹೆಲ್ಪ್ ಮಾಡಿ, ಜನರಿಗೆ ರೀಚ್ ಮಾಡಿ, ಹೊಸ ಕಲಾವಿದರನ್ನ ಬೆಳೆಸ್ಬೇಕು. ನಮ್ಮ ಜನರು ಏನೋ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡ್ಬೇಕು. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಹೊಸಬ್ರು ಬಂದಾಗ ಸ್ವಲ್ಪ ದಯವಿಟ್ಟು ಸಪೋರ್ಟ್ ಮಾಡಿ. ಯಾಕಂದರೆ ಮುಂದೆ ಫ್ಯೂಚರೇ ಅವರು. ಅವ್ರನ್ನ ನೀವು ಬೆಳೆಸಿದ್ರೆ ಮುಂದೆ ಥಿಯೇಟ್ರಲ್ಲಿ ಸಿನಿಮಾನ ನೋಡ್ಬೋದು. ಸಪೋರ್ಟ್ ಮಾಡಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ ಕರ್ನಾಟಕ ಜನತೆಗೆ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಏನು ನಮ್ಮಂಥ ಕಲಾವಿದರನ್ನ ಬೆಳೆಸ್ಬೇಕು ಅಂತ ನಾನು ಕೇಳ್ಕೊತೀನಿ. Thank you. ನನಗೆಲ್ಲ ಇಷ್ಟ ಆಯಿತು. ಮೇಕಿಂಗ್ ಆಯಿತು, ಆ್ಯಕ್ಟಿಂಗ್ ಆಯಿತು, ಎಲ್ಲ ತುಂಬ ಚೆನ್ನಾಗಿದೆ.
ನೆಕ್ಸ್ಟ್ ಬರೋರ್ಗೆ ಏನಕ್ಕೆ ಈ ಸಿನಿಮಾ ನೋಡ್ಬೇಕು ಅಂತ ಏನಕ್ಕೆ ಹೇಳ್ತೀರಾ? ಯಾಕೆ ಈ ಸಿನಿಮಾ ನೋಡ್ಬೇಕು ಬೇರೆಯವ್ರು?
ನೆಕ್ಸ್ಟ್ ನೆಕ್ಸ್ಟ್ ಸರಿ, ಏನಂದರೆ
ಯಾಕೆ ಈ ಸಿನಿಮಾ ಬಂದು ಬೇರೆಯವ್ರು ನೋಡ್ಬೇಕು?
ಯಾಕೆ ಈ ಸಿನಿಮಾ ಬಂದು ನೋಡ್ಬೇಕಂದ್ರೆ ಹೊಸಬ್ರು ಮಾಡಿದ್ದಾರೆ. ಒಂದು ಕತೆ ಇದೆ, ರಾಜಕಾರಣಿಗಳು ಏನೇನು ಮಾಡ್ತಾರೆ ಏನೇನಿಲ್ಲ ಅಂತ. ಪ್ರೆಸೆಂಟ್ ಇವಾಗ ಏನು ನಡೀತಿದೆ ಅದನ್ನು ತೋರಿಸಿದ್ದಾರೆ. ಅದಕ್ಕೋಸ್ಕರ ಬಂದು ನೋಡಬೇಕು. Thank you sir.
Thank you. Cinema ಚೆನ್ನಾಗಿದೆ, ಚೆನ್ನಾಗಿದೆ. ಹೊಸಬ್ರು ಎಲ್ಲ ಹೊಸಬ್ರು, ಹೊಸಬ್ರಿಗೆ ಸಪೋರ್ಟ್ ಸಪೋರ್ಟ್ ಮಾಡಬೇಕು. ನಾವು ಹೊಸಬ್ರೆ, ನಾವು ಆ್ಯಕ್ಟರೇ. ಸೊ ಹೊಸಬ್ರಿಗೆ ಕನ್ನಡದಲ್ಲಿ ಎಲ್ಲರೂ ಸಪೋರ್ಟ್ ಮಾಡಬೇಕು.
ನಿಮ್ಗೇನ್ ಇಷ್ಟ ಆಯ್ತು ಈ ಸಿನಿಮಾದಲ್ಲಿ?
ಚೆನ್ನಾಗಿದೆ ಸರ್, ಸಿನಿಮಾ ತುಂಬ ಚೆನ್ನಾಗಿದೆ.
ಯಾಕೆ ನೋಡ್ಬೇಕು ನೆಕ್ಸ್ಟ್ ಬರೋರು?
ಹೊಸಬ್ರು ಎಲ್ಲರೂ ಬಂದು ಹೊಸಬ್ರಿಗೆ ಸಪೋರ್ಟ್ ಮಾಡಲೇಬೇಕು, ಕನ್ನಡಿಗರಲ್ವಾ. ಸೊ ಹೊಸತನಕ್ಕೆ, ಹೊಸ ವಿಚಾರಗಳಿಗೆ ಸಪೋರ್ಟ್ ಮಾಡಬೇಕು. ನಾವು ಅದಕ್ಕೋಸ್ಕರನೇ ಬಂದ್ವಿ. ಸೊ ಸಿನಿಮಾ ಚೆನ್ನಾಗಿದೆ, ಒಳ್ಳೆ ಪ್ರಯತ್ನ ಸರ್. ಚೆನ್ನಾಗಿದೆ ಸರ್ ಎಲ್ಲ. I mean almost ಎಲ್ಲ frames, I mean complete cinema story ಎಲ್ಲ ಚೆನ್ನಾಗಿದೆ. ನೋಡಿ, ಎಲ್ಲರೂ ನೋಡಿ. Thank you. ಚೆನ್ನಾಗಿದೆ ಸರ್ ಆ್ಯಕ್ಟಿಂಗ್, ಹೊಸಬ್ರು ಅನ್ಸಲ್ಲ, ತುಂಬ ಚೆನ್ನಾಗಿದೆ. Thank you.
ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲ ಹೊಸಬ್ರು, ಸಿನಿಮಾ ಸ್ಕ್ರೀನ್ ಪ್ಲೇ ಆಗಲಿ, ಕತೆ ಆಗಲಿ, ಒಂದಿಷ್ಟು ಸೂಕ್ಷ್ಮ ವಿಚಾರಗಳನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ. ಚೆನ್ನಾಗಿ ಮೂಡಿ ಬಂದಿದೆ. ಹೊಸಬ್ರು ಹೀರೋ ಅಂತೆ, ಹೊಸಬ್ರು ಫಸ್ಟ್ ಫಿಲ್ಮ್ ಅಂತೆ, ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. It's nice.
ನಿಮ್ಗೇನ್ ಇಷ್ಟ ಆಯ್ತು?
ಸಾಂಗ್ಸ್ಗಳು ತುಂಬ ಚೆನ್ನಾಗಿದೆ, ಆ್ಯಕ್ಷನ್ಸ್ ತುಂಬ ಚೆನ್ನಾಗಿದೆ. ಸಾಂಗ್ಸ್ಗಳಂತೂ ತುಂಬ ಜಾಸ್ತಿ ಇಷ್ಟ ಆಯಿತು ನನಗೆ. ಆ್ಯಂಡ್ ಸ್ಕ್ರೀನ್ ಪ್ಲೇ ಒಂದು ಈಗ ಸುಮ್ಮನೆ ಒಂದು ಸಿನಿಮಾ ಮಾಸ್ ಆಡಿಯನ್ಸು ಮತ್ತು ಫ್ಯಾಮಿಲಿ ಆಡಿಯನ್ಸ್ ಎರಡಕ್ಕೂ ಸೇರಿ ಬ್ಲೆಂಡ್ ಮಾಡಿ ಮಾಡಿರೋ movie. Family audience along with that mass audience ಇಬ್ಬರಿಗೂ ಇಷ್ಟ ಆಗುತ್ತೆ ಸಿನಿಮಾ.